ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ ವಿಧಿ, ನಮ್ದೇನಿಲ್ಲ.
ಹಣ್ಣು.
ಹಣ್ಣಲ್ಲಿ ಏನೇನು ಹಾಕಿದ್ದಾರೆ?
ಹಣ್ಣಿಗೆ ಖಾರ ಪುಡಿ, ಉಪ್ಪು ಲ ಉಪ್ಪುಲ್ಲ. ಖಾರ
ಯಾಕೆ ಹಂಗೆ ಹಾಕ ತಿನ್ನೋದು?
ಚೆನ್ನಾಗಿರುತ್ತೆ ಅಂತ.
No comments, no comments. ಇಲ್ಲ ಸರ್.
ಕೊಡು. ಹಾ ಹಾ, ನಂಗೆ ಒಂದು ಕೊಡು, ಒಂದು. ಒಂದು ಕೊಡು. ಸೂಪರ್ ಇದೆ.
ಇದು ನಂಗೆ ಇಷ್ಟ.
ಆಯ್ತು, ಒಳ್ಳೆ ಬುದ್ಧಿ ಐತೆ ಒಂಚೂರು. ಅಲ್ಲಿ ಸಣ್ಣ ಗಾಯ ಮಾಡ್ಕೊಂಬಿಟ್ಟವನೆ. ಅದು ಈ ಪೆಪ್ಪರ್ ಪೌಡ್ರು ಅದು ಇದು ಹಾಕಿದಾಗ. ಓಕೆ, ಹಳೆ ಬಿಡದಲ್ಲಿ ಫ್ರೇಮ್ ಮಾಡಬೇಕು ಒಂದು ಫುಡ್ ಇಂಪ್ರೆಷನ್ ಅಂತ ಹೇಳಿದ್ವಿ. ಸೊ ಅಲ್ಲಿಗೆ ಹೋಗೋಣ, ಫ್ರೇಮ್ ಮಾಡೋಣ. ಫುಡ್ದು ಪೇಂಟ್ ಮಾಡಿದ್ವಲ್ಲ ಮಗ ನಿಂದು, ಫುಡ್ಡು ಮತ್ತೆ ಕೈ ಕಾಲು. ಹೋಗೋಣ ಅಲ್ಲಿಗೆ. ಓಕೆ, ಅಲ್ಲಿಗೆ ಹೋಗೋಣ. ಅಲ್ಲಿಗೆ ಹೋಗಿ ಅದು ಎಷ್ಟು ಅಳತೆ ಏನು ಇರುತ್ತೆ ಅಂತ ತೆಗೆದ್ಬಿಟ್ಟು ನೋಡಿ.
ನಿನ್ ಕೈ ಕೊಡು, ನಿನ್ ಕೈ.
ಆಮೇಲೆ ನೀನು ಪೆಪ್ಪರ್ ಪೌಡರ್ ಎಲ್ಲ ತಿಂದ್ಬಿಟ್ಟು ಕೈಯಲ್ಲಿ ಯಾರಿಗೆ ಸಣ್ಣ ಮಕ್ಕಳಿಗೆ ಹಣ್ಣು ಇನ್ನು ಕೊಡೋದಾದ್ರೆ ಸ್ವಲ್ಪ ಪೆಪ್ಪರು ಸ್ವಲ್ಪ ಉಪ್ಪು ಹಾಕಿ ಕೊಡಿ. ಆವಾಗ <clears throat> ಕಫ ಆಗೋದು. ಯಾವ ವೆದರಲ್ಲಾದರೂ ಹಣ್ಣು ಕೊಡ್ಬೋದು ಅಲ್ವಾ? ನೀನು ಹೇಳು, ಹಿಂಗೆ ತಿನ್ನೇನು?
ಹಿಂಗೆ ತಿನ್ನೋದು.
ಹಿಂಗೆ ತಿನ್ನೋದಾ? ಏನು ಹಣ್ಣದು? ಯಾವ ಹಣ್ಣದು?
ಆರೆಂಜ್.
Very good.
Orange.
ಚಲೋ, ಆಮೇಲೆ ಸಿಗ್ತೀನಿ, ಬಾಯ್.
ಚಲೋ, ಆಮೇಲೆ ಸಿಗ್ತೀನಿ.
ಬಾಯ್. ಓಕೆ, ವಾರಕ್ಕೊಂದಿನ ಮನೇಲಿದ್ದವಾಗ ಅಟ್ಲೀಸ್ಟ್ ಹೆಂಡತಿಗೆ ಹೆಲ್ಪ್ ಮಾಡೋಣ ಅಂತ ಪಾತ್ರೆ ತೊಳೆಯೋ ಕಾರ್ಯಕ್ರಮ. ಯಾರೋ ಏನು ಅನ್ಕೊಂಬೇಡಿ, ಹೆಂಡತಿ ತಪ್ಪು ಒಂದಿನ ಅಟ್ಲೀಸ್ಟ್ ಮಾಡೋದ್ರಿಂದ ಏನು ನಿಮ್ಮ ಘನತೆ ಗೌರವ ಕಡಿಮೆ ಆಗಲ್ಲ. ಹೆಂಡತಿಗೆ ಹೆಲ್ಪ್ ಮಾಡ್ಕೊಡಿ. ಯಾರೆಲ್ಲ ಹೆಂಡತಿ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಈ ಒಂದು ಎಫರ್ಟ್ಗಾದರೂ ನೀವು ಶೇರ್ ಸಬ್ಸ್ಕ್ರೈಬ್ ಮಾಡಲೇಬೇಕು.
ಒಂದು ರೌಂಡ್ ರೆಡಿಯಾಗಿ ಹೊರಗೆ ಹೊರಟಿದ್ವಿ. ಹೊರಗೆ ಒಂದಿಷ್ಟು ಕೆಲಸಗಳಿದೆ, ಮುಗಿಸ್ಕೊಂಡು ಬರಬೇಕು. ಒಂದು ವಾಚು, ಇನ್ನೊಂದು ನನ್ನ ಪ್ಯಾಂಟ್ದು ಹೋಗಿ ಬರಬೇಕು. ಸೊ ರೆಡಿ ಆಗಿದ್ದಾರೆ, ಫ್ಯಾಮಿಲಿನೂ ಹೊರಗಿದ್ದಾರೆ. ಸೊ ಹೋಗೋಣ, ಏನೇನು ಕೆಲಸ ಆಗುತ್ತೆ ನೋಡೋಣ. ಸ್ವಲ್ಪ ಹಾಸ್ಪಿಟಲ್ ವರ್ಕ್ ಇದೆ, ಹಾಗಾಗಿ ಅದನ್ನು ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಬರ್ತೀವಿ. ಆದರೆ ಅಲ್ಲಿ ವಿಡಿಯೋ ಮಾಡ್ತೀನಿ, ನೋಡ್ತಾ ಇರಿ. ಇವಾಗ ಸಣ್ಣದಾಗಿ ಏನಾದರೂ ಹೊಟ್ಟೆಗೆ ಹಾಕೊಳ್ಳೋಣ ಅಂತ ಬಂದ್ವಿ. ಸೊ ಹೊಟ್ಟೆಗೆ ಹಾಕ್ಕೊಂಡು ಆಮೇಲೆ ಈ ಒಂದು Photo ಫ್ರೇಮ್ ಹೇಳಿದ್ವಲ್ಲ, Photo ಫ್ರೇಮ್ದು ಆ್ಯಕ್ಚುಲಿ ವಿಡಿಯೋ ಮಾಡೋಣ ಅನ್ಕೊಂಡೆ, ಅರ್ಜೆಂಟಲ್ಲಿ ಕೊಟ್ಕೊಂಡ್ಬಿಟ್ಟಿದ್ದೀವಿ. ಫಿನಿಶಿಂಗ್ ಆದಮೇಲೆ ಹೇಳುವೆವು. ಇವಾಗ ಕುತ್ಕೊಳ್ಳೋಣ ಅಲ್ಲೇ. ಹಾಂ, ಅಲ್ಲೇ ಕುತ್ಕೊಳ್ಳೋಣ. ತೆಗೆದ್ರಾ? ಬರ್ಸ್ಕೊಳಕ್ಕೆ ಹೇಳಿದ್ರಾ? ಓಕೆ. ಎಂತ ಬೇಕು?
ದೋಸೆ ಇಲ್ಲಿ ಬೇಡ, ದೋಸೆ.
ಹಾಂ, ದೋಸೆ ಬೇಕಂತ ನಿಂಗೆ? ಇಡ್ಲಿ. ನಂಗೂ ಸೆಟ್ ದೋಸೆ ಆರ್ಡರ್ ಮಾಡಿ ಹೋಗು. ಒಂದು ದೋಸೆ, ಒಂದು ಸೆಟ್ ದೋಸೆ, ಒಂದು ಪ್ಲೇಟ್ ಇಡ್ಲಿ ವಡ. ಓಕೆ. ಹೆಂಗಿರುತ್ತೆ ಸೆಟ್ ದೋಸೆ? ದೋಸೆ ಹೆಂಗ್ ಮಾಡ್ತಾರೆ?
ಎಣ್ಣೆ ಹಾಕಿ, ಎಣ್ಣೆ ಹಾಕಿ, ಎಣ್ಣೆ ಹಾಕ್ತಾರೆ.
ಹಾಂ ಹಾಂ, ಸೆಟ್ ದೋಸೆ ಹಂಗೆ ಮಾಡೋದಾ?
ಆಮೇಲೆ ಚಟ್ನಿ, ಇನ್ನೂ ಚಟ್ನಿ ಎಲ್ಲ ಹಾಕ್ತಾರೆ.
ಎರಡು ಥರ ಚಟ್ನಿ. ಅಮ್ಮ ಇಡ್ಲಿ ಆರ್ಡರ್ ಮಾಡಿತ್ತಲ್ಲ, ಅಮ್ಮ ಇಡ್ಲಿ ಆರ್ಡರ್ ಮಾಡಿದ್ದೆ.
ಹಾ,
ಇಡ್ಲಿ ನಾವು ತಿನ್ನೋಣ, ದೋಸೆ ಅಮ್ಮನ್ ಕೊಡೋಣ.
ಯಾವ್ದು?
ಚೆನ್ನಾಗಿಲ್ಲ ಅಂದ್ರೆ ನಿಮ್ಮಮ್ಮನ್.
ಯಾರ ಮನೆ ಬೇಡ.
ಹಂಗೆ ಸೇರ್ಸಿನ.
ಪ್ರೆಸ್ ಮಾಡಿದ್ಯಾ? ಪ್ರೆಸ್ ಮಾಡಿಲ್ಲ ಅಂದ್ರೆ ಹೋಗುತ್ತದಷ್ಟೇ. ಆಮೇಲೆ ಅಲ್ಲಿ
ಏನೂ ಇರಲ್ಲ, ಇಕ್ಕಣಲ್ಲ, ಎಲ್ಲ ರಿಪೇರಿ.
ಹೇಳಕ್ ಇಷ್ಟಪಡ್ತೀನಿ. Okay friend.
ಕುಡಿ.
ನೀನು ಇಕ್ಕಬೇಡ.
ಸಾಕು.
ಊಟಕ್ಕಿಂತ ಮುಂಚೆ ನೀರು ಕುಡಿದ್ರೆ ವೆಯ್ಟ್ ಲಾಸ್.
ಯಾಕೆ ಬರ್ತೀನಿ?
ಗೂಗ್ಲಿ ಗೂಗ್ಲಿ ಮಾಡು, ಗೂಗ್ಲಿ ಸ್ಟೈಲ್ ಮಾಡು, ಮಾಡು ಮಾಡು, ಇನ್ನೊಂದ್ಸರಿ ಮಾಡು. ಕ್ಯಾಮ್ರಾ ನೋಡ್ತಾ ಮಾಡು, ಕ್ಯಾಮ್ರಾ ನೋಡ್ತಾ ಮಾಡು. ಗೂಗ್ಲಿ ಹಾಗೆ ಮಾಡೋದಾ? ಹಾಕಿ ಬಾಯ್. ಅಲ್ಲಿ ಅಲ್ಲಿ ಚೂರೇ ಚೂರಾಗಿತ್ತಲ್ಲ ಇಲ್ಲಿ ಗೂಗ್ಲಿ. ಇಲ್ಲಿ ಇಲ್ಲಿ ಅಲ್ಲಿ ಕಾಣುತ್ತೆ ನೋಡಿ ನೆರಳಾಗಿ.
ಚೆನ್ನಾಗಿದ್ಯಾ? ಸೂಪರ್ ಅನ್. ಓಕೆ, ತಿಂದಾದ್ಮೇಲೆ ಆಮೇಲೆ ಸಿಗ್ತೀವಿ. ಮೋಮೋ ಮಾಡಿ ಅನ್.
ಹ್ಮ್.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
Like, share, subscribe. Like, like, share, subscribe.
ಜೈ.
ಆಯ್ತು, ತಿನ್ನು. ಏನ್ ಮಾಡ್ತಿದ್ಯಾ? ಓಡಿಸ್ತಾ ಇದೀಯಾ? ಗೇರ ಗೇರ ಗೇರ
ಹಾ.
ಗೇರ್ ಹಾಕು.
ಹಾ.
ಬ್ರೇಕ್ ಎಲ್ಲಿರುತ್ತೆ?
ಹಾ.
ಬ್ರೇಕು
ಬ್ರೇಕ್ ಅಲ್ಲಿ.
ಇಲ್ಲಿ ಹೊರಗೆ. ಇದು ಕ್ಲಚ್ಚು
ಬಾ. ಅಲ್ಲಿ ಇರತ್ತೆ.
ಹಾ ಎಲ್ಲ ಅಲ್ಲಿರುತ್ತೆ.
ಅಲ್ಲಿ ಆಟೋದಲ್ಲಿ, ಆಟೋದಲ್ಲಿ ಅಲ್ಲಿ ಮೇಲೆ ಈ ಆಟೋದಲ್ಲಿ ಈ.
ನೀನೇನಕ್ಕೆ ಇಲ್ಲಿದ್ಯಾ? ಎಲ್ಲಿ? ಆಕಾಶದಲ್ಲಿ? ಹಾ, ಆಟೋದಲ್ಲ. ನಿನ್ ಬೈಕಲ್ಲಿ ಇಲ್ಲ ಅಂದ್ರೆ ಮತ್ತೆ ಹೆಂಗ್ ಹೋಗ್ತಾ ಇದ್ದದು? ಕ್ಲಚ್ ಇಲ್ಲ ಏನಿಲ್ಲ ಅಂದ್ರೆ.
ದಕ್ಷಿಣಂದು ಇದು ಇಬ್ರು ಕೊಟ್ಟೆ ಇದನ್ನ.
ಓ ಗಣಪತಿ ಬಪ್ಪ,
ಓಯ್ಯ.
ಬೋಲೋ ಶ್ರೀ ರಾಮಚಂದ್ರ ಕಿ,
ಜೈ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಬೋಲೋ ಶ್ರೀ ರಾಮಚಂದ್ರ ಕಿ,
ಹೋ. Amazing.
Ganapati Bappa.
ಜೈ.
ನೋಡಿಯ, ಏನೂ ಇಲ್ಲ, ಎಲ್ಲ ತೆಗ್ದ್ಬಿಟ್ಟಾರ ಅಂಗಡಿ. ಇಲ್ಲಿ ಮಳಿಗೆ ಕೊಟ್ಟಾರೆ ಕೆಳಗೆ ಬಜಾರ್, ಅಲ್ಲೇನೋ ಓಪನ್ ಮಾಡಿದಾರೆ ಅಂಗಡಿ.
ದೊಡ್ಡ ಬಿಸಿ, ದೊಡ್ಡ ಬಿಸಿ. ಎಲ್ಲ ಪೊಲೀಸ್ಕಾರ.
ಎಲ್ಲ ಪೊಲೀಸ್ ಕಾರ ಕಣ. ಮಗ ಮಧ್ಯಾಹ್ನ ಬಿಸಿ ಬಿಸಿ ಊಟ ಮಾಡಿದ್ವಲ್ಲ ಅಲ್ಲಿ, ನಿದ್ದೆ ಬರ್ತೈತೆ ನಂಗೆ. ಏನ್ ಮಾಡೋದು ನಿದ್ದೆ ಬಂದ್ರೆ?
ಇಲ್ಲೇ.
ಇಲ್ಲ, ನಿದ್ದೆ ಬರ್ತೈತೆ ನಂಗೆ ಇವಾಗ. ಇಲ್ಲೇ ಮಲಗ್ತೀನಿ ನಾನೀಗ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಆಯ್ ಮನೆಗೆ.
ಮನೆಗೆ ಹೋಗಿ ಮಲಗಷ್ಟ್ರಲ್ಲಿ ನಂಗೆ ನಿದ್ದೆ ಎಲ್ಲ ಹೊರಟೋಗುತ್ತೆ ಈಗ. ಏನ್ ಮಾಡೋದು? ಎಲ್ಲಿಗೆ ಬಂದೆ ನೀನೀಗ?
ನಿಂತ್ಕೊಂಡ.
ಓ, ಹಾಗೆ ಹೇಳೋದು, ವಾಚ್ ಕೆಲಸ ಆಗಿಲ್ಲ. ಯಾಕಂದರೆ ವಾಚ್ದು ಗ್ಲಾಸು ಎಲ್ಲೋದ್ರೂ ಸಿಗ್ತಾ ಇಲ್ಲ. ನೋಡೋಣ, ಯಾವಾಗಲೂ ಟೈಮ್ ಆದಾಗ ವಾಚ್ದು ಒಂದು ಗ್ಲಾಸ್ ಹಾಕ್ಸ್ಬೇಕು. ಅಲ್ಲಿ ತನಕ ಇನ್ನೊಂದು ವಾಚ್ ಇದೆ, ಅದನ್ನು ಹಾಕೊಂಡು ಓಡಾಡೋದು. ಸೊ ಓಕೆ, ಫ್ರೇಮ್ದು ಒಂದೇ ಕೆಲಸ. ಫ್ರೇಮ್ ಕೆಲಸ ಆವಾಗಲೇ ಹೇಳಿದ ಹಾಗೆ 7, 7:30ಗೆ ಕರೆದಿದ್ದಾರೆ, ಅಲ್ಲಿ ಹೋಗಿ ತೊಗೊಂಡ್ಬರ್ಬೇಕು. ಫ್ರೇಮ್ ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಣ. ಅಲ್ಲಿವರೆಗೂ ಚಾಯ್ ಕುಡಿಯೋಣ. ಚಾಯ್ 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 ಚಾಯ್.
2 hours later.
Guys, ಸಮಯ 9:30, ಇನ್ನೂ ಮುಗ್ದಿಲ್ಲ ಫೋಟೋ ಶಾಪಲ್ಲಿ ಕೆಲಸ. ಅವರು ಫೋಟೋ ಶಾಪಲ್ಲಿ ಮೇಡಮ್ ಇಲ್ಲ, ವರ್ಕ್ ಕರೆಕ್ಟಾಗಿ ಹೇಳೋಗಿಲ್ಲ, ಏನಿಲ್ಲ, ಇನ್ನೂ ಟೈಮ್ ಆಗ್ತಾಯಿದೆ. ಫ್ರೇಮ್ ಹೇಳೋಗಿಲ್ಲ, ನಾವು ಹೇಳಿದ ಫ್ರೇಮ್ ಇಲ್ಲ, ಎಲ್ಲ ಎಡವಟ್ಟು ಮಾಡಿಟ್ಟು ಹೋಗ್ಬಿಟ್ಟು ಪಾಪ ಹುಡುಗರು ವರ್ಕ್ ಮಾಡೋರು ಒಟ್ಟು ಮಾಡ್ತಾನೆ ಇದ್ದಾರೆ. ನೋಡೋಣ ಫೈನಲ್ ರಿಸಲ್ಟ್ ಏನು ಅಂತ ಮನೆಗೆ ಹೋಗಿ ತೋರಿಸ್ತೀನಿ. ಇವಾಗ ತೊಗೊಂಡು ಹೋಗ್ತಾ ಇದೀವಿ, ಮನೆಗೆ ಹೋದ್ಮೇಲೆ ಶೋ ಮಾಡ್ತೀನಿ.
A few moments later.
ಮನೆಗೆ ಬರೋಷ್ಟರಲ್ಲಿ 10:30. ಸೊ ಇವಾಗ ಏನು ಮ್ಯಾಟ್ರು ಅಂದರೆ ಇದೆ ಫ್ರೇಮ್. ಸೊ ಫ್ರೇಮ್ನ ಓಪನ್ ಮಾಡುವ, ಯಾವ ರೀತಿ ಇದೆ ಏನು ಅಂತ ಶೋ ಮಾಡಿಬಿಡ್ತೀನಿ. ಆಮೇಲೆ ಹ್ಯಾಂಗಿಂಗ್ ಮಾಡ್ಕೊಂಡು ಪ್ಲೇಸ್ ಹುಡುಕ್ಬೇಕು, ಅದು ಹುಡುಕ್ಬಿಟ್ಟು ಆಮೇಲೆ ನೋಡೋಣ. ಇನ್ನೂ ಊಟನೂ ಆಗಿಲ್ಲ, ಎಕ್ಸೈಟ್ಮೆಂಟ್, ಖುಷಿ ಇದೆ ಫ್ರೇಮ್ಗೆ. ಚೆನ್ನಾಗಿದೆ, ಫ್ರೇಮ್ ಚೆನ್ನಾಗಿದೆ. ರಾ ಫೈಲ್ ನಾನು ಕಳ್ಸ್ಕೊಂಡಿದ್ದೀನಿ, ಇದನ್ನು ಶೋ ಮಾಡ್ತೀನಿ. ಆದರೆ ಫ್ರೇಮ್ ಮಾತ್ರ ಅನ್ಕೊಂಡಿದ್ದ ಫ್ರೇಮ್ ಸಿಗಲಿಲ್ಲ. ನೋಡೋಣ, ಯಾವುದೋ ಒಂದು ಚೂಸ್ ಮಾಡಿದ್ವಿ, ಅದು ಚೆನ್ನಾಗಿದೆ, ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಷ್ಟೇ. ಬೆಳ್ಳಿ ಬರ್ತಾ ಇದ್ದಾನೆ, ಮಾತಾಡೋದು ಮಾತಾಡೋದು ನೋಡೋಣ, ಮಾತಾಡೋದು.
ಬರ್ತದ.
ಹಾಂ, ಓಕೆ, ಆ ಥರ ಹೇಳುವ ಚೆನ್ನಮ್ಮ. ಯಾವ ಕಡೆ ಇದೆ? ಉಲ್ಟಾ ತಿರುಗಿಬಿಟ್ರೆ ಪ್ರೇಕ್ಷಕರೆಲ್ಲ ಡಿಸಪಾಯಿಂಟ್ ಆಗ್ತಾರೆ. ಹಾಂ, ಹೀಗೆ ಓಕೆ, ಎದ್ದಿತ್ತ. ಇದು ಓಪನ್ ಮಾಡಿ, ಇಲ್ಲಿ ಫಸ್ಟ್ ಇದು ಓಪನ್ ಮಾಡಿ ಹಿಂದೆ. ಹಾಂ, ಇದು ಎದ್ದೇಳು ಎದ್ದೇಳು ಎದ್ದೇಳು. ಹಾಂ, ಇದನ್ನ ಹೇಳ್ಕೊಳ್ಳ, ಹೇಳಿ ಒಂದೇ ಸರಿ ಟಜಿಮ್ ಅಂತ ಹೇಳಿ. ಚೆನ್ನಾಗಿದ್ಯಾ?
ಇದು.
ಯಾರಿದು?
ನಾನು ಇದು ಇದು.
ಗೈಸ್, ಫೈನಲಿ ಹೀಗಿದೆ ಫ್ರೇಮ್. ಫ್ರೇಮ್
ಎಲ್ಲ ಬಟ್ಟೆಗಳು.
ಅದನ್ನ ಏನಾದ್ರು ಡಿಸೈನ್ ಮಾಡಿಟ್ಟಿದ್ರು, ನಾವಿಬ್ರು ಹೋಗ್ಬಿಟ್ಟು ತಾಳು ಏನಾದ್ರು ಡಿಸೈನ್ ಮಾಡಿದ್ರು, ನಾವಿಬ್ರು ಹೋಗ್ಬಿಟ್ಟು ಮತ್ತೆ ಎಡಿಟ್ ಮಾಡಿಸಿ ಎಲ್ಲ ಟೈಮ್ ಆಯ್ತು. ಸೊ ಫೈನಲಿ ರಿಸಲ್ಟ್ ಈ ತರ ಇದೆ. ಸೊ ಇಷ್ಟ ಆಯ್ತು. ಓಕೆ, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. Bye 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 bye.
Bye bye.